ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಇವತ್ತು ಒಂದು ಗಿಡದ ಎಲೆಯನ್ನು ಕಿತ್ಕೊಂಡು ಅದರಿಂದ ಮಾಡೋ ಸಿಹಿ ತಿಂಡಿ ಬಗ್ಗೆ ತೋರಿಸ್ತಾ ಇದ್ದೀನಿ. ಎಲೆ ನೋಡಿ, ಈ ಥರ ಮರ ಥರ ಬೆಳೆದಿದೆ ಇದು. ಈ ಎಲೆ ನೋಡಿ, ಇದು ಸಣ್ಣ ಗಿಡನೂ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಇದೆ ಎಲೆ. ಇದು ಪಲಾವ್ ಎಲೆ ಅಂತ ಅನ್ಕೋತೀವಿ, ಖಂಡಿತ ಪಲಾವ್ ಎಲೆ ಅಲ್ಲ, ಒಂಥರ ಕುಂಬಳಪ್ಪ ಇದ್ರಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಆ ಥರ ಮರ ಥರ ಬೆಳೆಯುತ್ತೆ ಇದು. ಎರಡನೇ ಮರ ಇದೆ ನೋಡಿ, ಆ ಥರ ಹಿಂದ್ಗಡೆ ಸೇಮು ಪಲಾವ್ ಎಲೆ ಥರನೇ ಇರುತ್ತೆ, ಆದರೆ ಪಲಾವ್ ಎಲೆ ಅಲ್ಲ.
ಸ್ಟವ್ ಹಚ್ಕೊಂಡು ನಾವು ತುಪ್ಪ ಹಾಕ್ಕೋತಾ ಇದ್ದೀನಿ ನಾನು. ತುಪ್ಪನ ನೀವು ಎಣ್ಣೆ ಬೇಕಾದ್ರೆ ಎಣ್ಣೆನೇ ಯೂಸ್ ಮಾಡ್ಬೋದು. ನಾನು ತುಪ್ಪ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ತುಪ್ಪ ಇದಕ್ಕೆ ಹಾಕಿದಾಗ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತಿಂತಾಯಿದ್ರೆ ತಿನ್ನೋಣ ಅನ್ನೋ ಅಷ್ಟು ಟೇಸ್ಟ್ ಇರುತ್ತೆ. ಅಲ್ಲಾಗಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡ ತುಪ್ಪದ ಅದೇ ಬಿಸಿಗೆ ನಾನು ದ್ರಾಕ್ಷಿ ಹಾಕ್ಕೋತಾ ಇದ್ದೀನಿ. ನೋಡಿ, ಹಾಕಿದ ತಕ್ಷಣ ಒಂಥರ ಬೆಲೂನ್ ಥರ ಆಗುತ್ತೆ, ಸಾಕು ಅಷ್ಟೇ. ಇದಾಗಿದೆ ಇವಾಗ. ನಾನು ಇವಾಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿನ ಹಿಟ್ಟನ್ನು ಈ ರೀತಿ ನಾವು ಮಾ ರೊಟ್ಟಿ ಗಿಟ್ಟಿ ಎಲ್ಲ ಇದು ಮಾಡೋಕೆ ಹೋಗ್ತೀವಲ್ಲ, ಆ ರೀತಿಯೇ ಇದು ಹಿಟ್ಟನ್ನು ಕಲಿಸ್ಕೋಬೇಕು. ಇದಾಗಿದೆ. ಬಾಳೆಹಣ್ಣು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೀನಿ. ನೀವು ಯಾವ ಬಾಳೆಹಣ್ಣು ಬೇಕಾದರೂ ತಗೋಬೋದು. ನೋಡಿ, ನೆಕ್ಸ್ಟ್ ಬಂದು ಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ, ಬೆಲ್ಲ. ನಾನು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಓದಿದ್ದೀನಲ್ವ, ಇದರಲ್ಲೇ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಲಾವ್ ಎಲೆ ಅಂತ ಹೇಳಿದ್ನಲ್ಲ, ಈ ಎಲೆನ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇದಲ್ಲೇ ಮಾಡೋದು ಕುಂಬಳಪ್ಪ ಅಂತ ಹೇಳ್ತಾರೆ ಇಲ್ಲಿ. ಗೋಧಿ ಹಿಟ್ಟಿಗೆ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಇದನ್ನು ಈ ಎಲೆನ ಈ ರೀತಿ ತಗೊಂಡು ಈ ರೀತಿ ಇದರೊಳಗೆ ಇದು ಈ ರೀತಿ ಇದು ಮಾಡಬೇಕು, ಸ್ಪ್ರೆಡ್ ಮಾಡಬೇಕು. ಈ ರೀತಿ ಬಳ್ಕೋತಾ ಇದ್ದೀನಿ ಹಿಟ್ಟನ್ನು. ಇದರೊಳಗೆ ಇವಾಗ ಈ ಸಿಹಿನ ಮಾಡ್ಕೊಂಡಿರೋ ಹೂರ್ಣನ ಇದರೊಳಗೆ ಇವತ್ತು ತುಂಬ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡ್ಬೋದು. ಈಸಿಯಾಗಿ ನೀಟಾಗಿ ಸಿಂಪಲಾಗಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನನಗೆ ಬಂದು ಇಲ್ಲಿ ತಿಂದು ಇಷ್ಟ ಆಗಿದ್ದು ತುಂಬ ವೆರೈಟಿಗೆ ಅಂದರೆ ಇದೊಂದು ಸ್ವೀಟ್ ತುಂಬಾ ಇಷ್ಟ ಆಯಿತು. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ.
ನಾನಿವತ್ತು ನಿಮ್ಮ ಜೊತೆ ಸಿಹಿ ಹಂಚ್ಕೊಳಕ್ಕೆ ಕಾರಣ ಏನು ಅಂದರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ಹೊಸ ಫ್ಯಾಮಿಲೀಸ್ ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಾಯಿದೆ. ನಾನು ಕನ್ನಡದಲ್ಲಿ ಮಾಡಿದ್ರೆ ಜನ ನೋಡ್ತಾರೋ ಇಲ್ವ ಅಂತ ತುಂಬ ನನಗೆ ಭಯ ಇತ್ತು. ನನಗೆ ತುಂಬ ಖುಷಿ ಆಗ್ತಿದೆ. ಎಲ್ಲ ನೀವು ನಿಜವಾಗ್ಲೂ ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರ. ನೀವು ಮಾಡೋ ಸಪೋರ್ಟು ನನ್ನ ಜೊತೆ ಹೀಗೆ ಇರಲಿ. ಅಂದರೆ ಕಾರಣ ಏನಕ್ಕೆ ಅಂತ ಕೇಳಿದ್ರೆ, ನನಗೆ ನಿಜವಾಗ್ಲೂ ನೆನ್ನೆ ಒಂದು ಹುಡುಗಿ ಬಂದ್ಬಿಟ್ಟು, ಚಿಕ್ಕ ಹುಡುಗಿ ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರು, ಏನು ನೀವು ಕನ್ನಡದಲ್ಲೇ ಮಾತಾಡ್ತೀರ, ನಿಮ್ಮ ಭಾಷೆ ನಮ್ಗೆ ಅರ್ಥನೇ ಆಗಲ್ಲ, ಮಲಯಾಳದಲ್ಲಿ ಟ್ರಾನ್ಸ್ಫರ್ ಮಾಡಿ ಅದನ್ನು ಅಂತಂದರು. ನಾನು ಒಂದೇ ಮಾತು ಹೇಳಿದ್ದು, ನೀನು ದಯವಿಟ್ಟು ವೀಡಿಯೋ ನೋಡಬೇಡ, ನನ್ನ ವೀಡಿಯೋ ನೋಡೋಕ್ಕೆ ನನ್ನ ಫ್ರೆಂಡ್ಸ್ ಇದ್ದಾರೆ ಸಾಕು ಅಂತ. ನನ್ನ ಫ್ರೆಂಡ್ಸು ಅಂತ ಹೇಳಿದೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಯಾಕಂದರೆ ನನ್ನ ಜೊತೆ ಇರ್ತೀನಿ ಅಂತ ಹೇಳ್ದ ಫ್ರೆಂಡ್ಸೆಲ್ಲ ನನ್ನ ಜೊತೆ ಇವಾಗ ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನೀವು ಮಾತ್ರ ನನ್ನನ್ನು ಬಿಟ್ಟು ಹೋಗಿಲ್ಲ, ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀರಾ. ನಾನು ಫುಲ್ಲು ಖುಷಿ ಆಗ್ತಾಯಿದೆ. ಖುಷಿನ ಹೇಳ್ಕೊಳಕ್ಕಾಗದೆ ನಾನು ಇವತ್ತು ಸ್ವೀಟ್ ಮಾಡೋಣ ಅಂತ ಬಂದೆ. ಸ್ವೀಟ್ ಮಾಡೋಣ ಅಂತ ಬಂದಾಗ ಕರೆಂಟ್ ಇರಲಿಲ್ಲ. ನಾನು ಅದಕ್ಕೆ ಆಚೆನೇ ಬಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಆಚೆನೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಎಲೆ ನೋಡಿ, ಸೇಮ್ ಪಲಾವ್ ಎಲೆ ಥರನೇ, ಆದರೆ ಪಲಾವ್ ಎಲೆ ಅಲ್ಲ. ನಾನು ಬಂದಿಕ್ಷಣ ತಕ್ಷಣ ನಾನು ನೋಡ್ಬಿಟ್ಟು ಪಲಾವ್ ಎಲೆ ಅಂತ ಅಂದ್ಕೊಬಿಟ್ಟಿದ್ದೆ. ಖಂಡಿತ ಇದು ಪಲಾವ್ ಎಲೆ ಅಲ್ಲ, ಇದು ಬೇಯಿಸ್ದಾಗಂತೂ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅಂದರೆ ಎಷ್ಟು ಫ್ಲೇವರ್ ಅಂದರೆ ಅಷ್ಟು ಫ್ಲೇವರ್ ಇರುತ್ತೆ ಇದರಲ್ಲಿ. ನಿಜವಾಗ್ಲೂ ಇದು ಫ್ಲೇವರ್ಗೆ ನಾವು ತಿನ್ನೋದೇ ನಮಗೆ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಇರುತ್ತೆ ಇದರಲ್ಲಿ. ನಾನು ಅದಕ್ಕೆ ಈ ವಿಡಿಯೋ ನಿಮಗೆ ಮಾಡೋಣ ಅಂತ ಇವತ್ತು ವಿಡಿಯೋ ಮಾಡಾಕ್ತಿರೋದು. ನೋಡಿ, ಇದನ್ನು ನಾವು ಈ ಥರ ಮಾಡಿಕೊಂಡು ಇದನ್ನು ಇವಾಗ ಹಬೆಲಿ ನಾವು ಇಡ್ಲಿ ಬೇಯಿಸ್ಕೊಳಲ್ಲ ಆ ಥರ ಬೇಯಿಸ್ಕೋಬೇಕು.
ಎಲ್ಲನೂ ಈ ರೀತಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಬೇಯಲಿ ಬನ್ನಿ. ಫುಲ್ಲು ಉರಿ ಇಟ್ಕೊಂಡಿದ್ದೀನಿ. ಇದು ಒಂದು ಹತ್ತು ಹದಿನೈದು ನಿಮಿಷ ಆಯಿತು ಅಂದರೆ ನೀಟಾಗಿ ಬೆಂದು ರೆಡಿ ಆಗುತ್ತೆ. ಈಗ ರೆಡಿಯಾಗಿದೆ, ಬೆಂದಿದೆ ನೋಡಿ.
ಇದು ರೆಡಿ ಆಗಿದೆ ನೋಡಿ. ಇದು ರೆಡಿ ಇದೆ ನೋಡಿ, ಬಿಸಿ ಇದೆ. ನಾನು ಬಿಸಿಲೇ ನಿಮ್ಗೆ ತೋರ್ಸೋಣ ಅಂತ ಬಂದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಇಷ್ಟ ಆದರೆ ನಮ್ಮ ವಿಡಿಯೋ ನಿಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದನೇ ನನ್ನ ಪುನ್ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋ ಮಾಡಾಕೋಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಅದರಿಂದ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಮಾತಲ್ಲಿ ಏನೋ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮ ರೇಖಾಸ್. Thank you, ಧನ್ಯವಾದಗಳು, ಬಾಯ್.